ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ನಾವು ಇವತ್ತು ನೋಡ್ತಾ ಇದ್ದೀವಿ ಸಮನಾರ್ಥಕ ಪದಗಳು ಅಂತಕ್ಕಂಥದ್ದು. ಇವೆಲ್ಲವೂ ಯಾವುದಕ್ಕೆ, ಯಾವ ಪರೀಕ್ಷೆಗೆ ಉಪಯೋಗ ಆಗ್ತದೆ ಅಂತ ಕೇಳಿದ್ರೆ ನಾನು ಹೇಳ್ತಾ ಹೋಗ್ತೀನಿ. S D A, F D A ಹಾಗೆ ಪ್ರೀ ಕೋಚಿಂಗ್ ಎಕ್ಸಾಮ್ ಏನು ನಡೆಸ್ತದಲ್ಲ, ಆ ಒಂದು ಪರೀಕ್ಷೆಗಳಿಗೆ ಇದು ಉಪಯುಕ್ತ ಆಗ್ತಕ್ಕಂಥದ್ದು. ಒಂದು K P S C pattern ಇದೆ. ಆ ಒಂದು ಪ್ಯಾಟರ್ನಲ್ಲೇ ಕನ್ನಡ ಭಾಷೆಗೆ ಯಾವ ರೀತಿ ಪ್ರಶ್ನೆಗಳು ತೆಗಿಬೇಕು ಅಂತಕ್ಕಂಥ ಒಂದು ಪ್ಯಾಟರ್ನ್ ಇದೆ. ಆ ಪ್ಯಾಟರ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ವಿರುದ್ಧಾರ್ಥಕ ಪದಗಳು ಐದು ಐದು ಪ್ರಶ್ನೆಗಳಿರ್ತವೆ, ಅಂದರೆ ಐದು ಮಾರ್ಕ್ಸ್ಗೆ. ಹಾಗೆ ನುಡಿಗಟ್ಟುಗಳು ಐದು ಮಾರ್ಕ್ಸ್ಗೆ. ಹಾಗೆ ಸಮನಾರ್ಥಕ ಪದಗಳಿರ್ತದೆ, ಇದು ಕೂಡ ಐದು ಪ್ರಶ್ನೆಗಳಿರ್ತವೆ. ಗುಂಪಿಗೆ ಸೇರದ ಪದಗಳನ್ನು ಗುರುತಿಸಿ ಅಂತಕ್ಕಂಥದ್ದು, ಅದು ಐದು ಐದು ಪ್ರಶ್ನೆಗಳಿರ್ತದೆ. ಹಾಗೆ ಗೆರೆ ಎಳೆದ ಅಥವಾ ದೋಷವಿರುವ ಜಾಗದಲ್ಲಿ ಬಂದಿರತಕ್ಕಂಥ ಪದಗಳನ್ನು ಗುರುತಿಸುವುದಕ್ಕೆ ಅದು ಐದು ಪ್ರಶ್ನೆಗಳಿರ್ತವೆ. ಹಾಗೆ ಅನ್ಯ ದೇಶೀಯ ಪದಗಳು ಅಂದರೆ ಅನ್ಯ ದೇಶೀಯ ಪದಗಳನ್ನು ಗುರುತಿಸೋದಕ್ಕೆ ಅದು ಐದು ಪ್ರಶ್ನೆಗಳಿರುತ್ತೆ. ಅದೇ ರೀತಿ ಪಿ ಕ್ಯೂ ಆರ್ ಎಸ್ ಪ್ರಶ್ನೆಗಳು ಅಂದರೆ ಪಿ ಕ್ಯೂ ಆರ್ ಎಸ್ ಪ್ರಶ್ನೆಗಳಂದರೆ ಅದಲು ಬದಲಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಸರಿಯಾದ ಒಂದು ಕ್ರಮದಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು ಪಿ ಕ್ಯೂ ಆರ್ ಎಸ್ ಪ್ರಶ್ನೆಗಳಂತ ಕರೀತಾರೆ. ಹಾಗೆ ಕವಿಗಳ ಬಗ್ಗೆ ಹಾಗೆ ಅವರ ಕೃತಿಗಳ ಬಗ್ಗೆ ಪ್ರಶ್ನೆಗಳು ಬರ್ತವೆ. ವಾಕ್ಯವನ್ನು ಸರಿಪಡಿಸಿ ಬರೆಯಿರಿ ಅಂತಕ್ಕಂಥ ಕೊಟ್ಟಿರುವ ವಾಕ್ಯಗಳಲ್ಲಿ ಒಂದಿಷ್ಟು ತಪ್ಪಾಗಿರುತ್ತೆ, ಅದು ಸರಿಯಾದ ಒಂದು ವಾಕ್ಯವನ್ನು ಗುರುತಿಸಿ ಬರೀಬೇಕಾಗಿರ್ತಕ್ಕಂಥದ್ದು ಇದೊಂದು ರೀತಿಯ ಒಂದು ಟಾಪಿಕ್ ಆಗಿರುತ್ತೆ. ಹಾಗೆ ಪ್ಯಾರಾಗ್ರಾಫ್ ಅಂತಕ್ಕಂಥದ್ದು ಒಂದು ಕಥೆಯನ್ನು ಕೊಟ್ಟಿರ್ತಾರೆ, ಆ ಕಥೆಯನ್ನು ಯಾವ ರೀತಿಯಾಗಿ ಅದನ್ನು ಓದ್ಬಿಟ್ಟು ಆ ಕಥೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ರೈಸ್ ಮಾಡಿರ್ತಾರೆ, ಯಾವ ಪ್ರಶ್ನೆ ಯಾವ ಒಂದು ಇದರಲ್ಲಿ ಬಂದಿರುತ್ತೆ ಅಂತಕ್ಕಂಥದ್ದು ಆ ಪ್ಯಾರಾಗ್ರಾಫನ್ನು ಓದ್ಬಿಟ್ಟು ಅದರಲ್ಲಿ ಇರ್ತಕ್ಕಂಥ ಒಂದು ಉತ್ತರವನ್ನು ಹುಡುಕಿ ನಾವು ಬರಿಬೇಕಾಗಿರ್ತಕ್ಕಂಥದ್ದು. ಇದಿಷ್ಟು ಮೇನಾಗಿ ನಾನು ಹೇಳ್ತಾ ಬಂದಿದ್ದೀನಿ. ಇವತ್ತು ಸಮನಾರ್ಥಕ ಪದಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಈ ಎಲ್ಲ ಅಂಶಗಳನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಬನ್ನಿ ನೋಡ್ತಾ ಹೋಗೋಣ ಯಾವೆಲ್ಲ ಅಂಶಗಳು ಚೆನ್ನಾಗಿ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಲ್ಮೋಸ್ಟ್ ಇವು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥವು ಇದ್ದಾವೆ, ಹಾಗೆ ಹೊಸವು ಕೂಡ ಆ್ಯಡ್ ಮಾಡಿದ್ದೀವಿ, ಮುಂದೆ ಕೇಳ್ಬೋದು ಅನ್ನೋ ದೃಷ್ಟಿಕೋನದಿಂದ. ನೂರು ಸಮನಾರ್ಥಕ ಪದಗಳಿರ್ತವೆ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಅಕ್ಕಿ ಅಂತ ಕರಿತಾ ಇದ್ದೀವಿ. ಅಕ್ಕಿಯ ಸಮನಾರ್ಥಕ ಪದಗಳು ಭತ್ತ, ಧಾನ್ಯ, ಚಾವುಲು ಅಂತೇಳಿ ಇದರ ಸಮನಾರ್ಥಕ ಪದಗಳಾಗಿವೆ. ಭತ್ತ, ಧಾನ್ಯ, ಚಾವುಲು ಅಂತಕ್ಕಂಥದ್ದು ಅಕ್ಕಿಯ ಸಮನಾರ್ಥಕ ಪದಗಳು ಅಂತಕ್ಕಂಥದ್ದು ನೋಡ್ತಾ ಇದ್ದೀರಿ. ಹಾಗೆ ಮನೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ, ಮನೆ, ಎಸ್ ಮನೆ, ಗೃಹ, ನಿಲಯ, ವಾಸಸ್ಥಳ ಅಂತೇಳಿ ಕರೆಯಲಾಗ್ತದೆ. ಇದರ ಸಮನಾರ್ಥಕ ಪದಗಳು ಮನೆ, ಗೃಹ, ನಿಲಯ, ವಾಸಸ್ಥಳ ಅಂತಕ್ಕಂಥದ್ದು ಮನೆಯ ಒಂದು ಸಮಾನಾರ್ಥಕ ಪದಗಳು. ಹಾಗೆ ಬದುಕು ಅಂತಕ್ಕಂಥದ್ದು, ಬದುಕು ಜೀವಿತ, ಪ್ರಾಣ, ಹಯಾತಿ ಅಂತಕ್ಕಂಥದ್ದು. ಅಂದರೆ ಬದುಕು ಸಮಾನಾರ್ಥಕ ಪದಗಳು ಕೊಟ್ಟು ಕೆಳಗೆ ಆಯ್ಕೆಗಳನ್ನು ಕೊಡ್ತಾ ಹೋಗ್ತಾರೆ. ಅದರಲ್ಲಿ ನಾವು ಯಾವುದು ಅಂತಕ್ಕಂಥದ್ದು ಗುರುತಿಸಬೇಕಾಗಿರ್ತಕ್ಕಂಥದ್ದು. ಹಾಗೆ ಜೀವಿತ, ಪ್ರಾಣ, ಹಯಾತಿ ಅಂತಕ್ಕಂಥದ್ದು ಇದು ಬದುಕಿನ ಬದುಕು ಅಂತಕ್ಕಂಥ ಪದದ ಸಮಾನಾರ್ಥಕ ಪದಗಳು. ಅಂದರೆ ಆ ಪದಕ್ಕೆ ಪರ್ಯಾಯವಾಗಿ ಉಪಯೋಗ ಮಾಡಬಹುದಾದಂಥ ಒಂದು ಪದಗಳಾಗಿರುತ್ತೆ. ಹಾಗೆ ಗಾಳಿ, ಗಾಳಿ ಅಂದರೆ ವಾಯು, ಶ್ವಾಸ, ಸಮೀರ ಅಂತೇಳಿ ಕರೆಯಲಾಗುತ್ತೆ. ಗಾಳಿಗೆ ಸಮಾನಾರ್ಥಕ ಪದಗಳು ಯಾವುವು? ವಾಯು, ಎಸ್, ಶ್ವಾಸ, ಸಮೀರ ಅಂತಕ್ಕಂಥ ಪದಗಳು. ಹಾಗೆ ಮಾತು ಅಂತಕ್ಕಂಥದ್ದು, ಮಾತು ಅಂದರೆ ನುಡಿ, ಪದ, ವಾಕ್ಯ ಅಂತಕ್ಕಂಥದ್ದು. ಎಷ್ಟು ಚೆನ್ನಾಗಿದಾವಲ್ಲ ಇಂಥವೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಆಯ್ಕೆಯ ರೂಪದಲ್ಲಿ ಕೊಡ್ತಾ ಹೋಗ್ತಾರೆ. ಅಂದರೆ ಮಾತು ಈ ಪದದ ಸಮಾನಾರ್ಥಕ ಪದ ಯಾವುದು ಅಂತೇಳಿ ಕೇಳ್ತಾ ಹೋಗ್ತಾರೆ. ಎಸ್, ನುಡಿ, ಪದ, ವಾಕ್ಯ ಅಂತಕ್ಕಂಥ. ಅಂದರೆ ನುಡಿ ಅಂತಕ್ಕಂಥದ್ದು ಕೊಡ್ಬೋದು, ಅದರ ಜೊತೆಗೆ ಅದಕ್ಕೆ ಸಮನಲ್ಲದ ಪದಗಳನ್ನು ಕೊಟ್ಬಿಟ್ಟು ಹುಡುಕಿ ಅಂತೇಳಿ ಕೇಳ್ತಕ್ಕ ಹೋಗಿ ಕೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಇವುಗಳನ್ನು ನಾವು ಸರಿಯಾಗಿ ಅಭ್ಯಾಸ ಮಾಡಿದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿಜಯಿ ಆಗೋಕ್ಕೆ ಇವೆಲ್ಲವೂ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಬನ್ನಿ ಮುಂದೆ ನೋಡೋಣ. ನೆರಳು ಅಂತಕ್ಕಂಥದ್ದು, ನೆರಳು ಅಂತಕ್ಕಂಥ ಸಮಾನಾರ್ಥಕ ಪದ ಛಾಯೆ, ಅಪಭಾಸ, ಆವರಣ ಅಂತೇಳಿ ಕರೆಯಲಾಗ್ತದೆ. ನೋಡ್ತಾ ಇದ್ದೀರಿ, ನೆರಳು ಪದದ ಸಮಾನಾರ್ಥಕ ಪದಗಳು ಛಾಯೆ, ಅಪಭಾಸ, ಆವರಣ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ನೋಡ್ತಾ ಇದ್ವಿ ದಾರಿ ಅಂತಕ್ಕಂಥದ್ದು. ದಾರಿಯ ಸಮಾನಾರ್ಥಕ ಪದಗಳು ದಾರಿಗೆ ಮಾರ್ಗ ಅಂತ ಕರಿತೀವಿ, ಪಥ ಅಂತ ಕರಿತೀವಿ, ಅಥವಾ ಬೀದಿ ಅಂತಲೂ ಕೂಡ ಕರಿತೀವಿ. ಇದು ದಾರಿಯ ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು. ಅಂದರೆ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಪದಗಳನ್ನು ಬಳಸ್ತಾ ಹೋಗ್ತೀವಿ, ಅದಕ್ಕೆ ಸಮಾನಾರ್ಥಕ ಪದ ಅಂತ ಕರಿತೀವಿ. ಹಾಗೆ ನೋಡ್ತಾ ಇದ್ದೀವಿ ಅರಸು ಅಂತಕ್ಕಂಥ ಪದ. ಎಸ್, ಅರಸು, ರಾಜ, ನೃಪ, ಎಸ್, ಭೂಪ ಅಂತಕ್ಕಂಥದ್ದು ಇದು ಅರಸನ ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಜಲ, ಎಸ್, ಜಲದ ಸಮಾನಾರ್ಥಕ ಪದ ನಾವು ನೀರು ಅಂತ ಬಳಸ್ತಾ ಇದ್ದೀವಿ ಜಾಸ್ತಿ. ಜಲ ಸಮಾನಾರ್ಥಕ ಪದ ಅಂದರೆ ನೀರು, ಎಸ್, ಟೊಂಕ, ಅಮೃತ ಅಂತಕ್ಕಂಥ ಪದಗಳು ಇವು ನೀರಿನ ನೀ ಅಂದರೆ ಜಲದ ಸಮಾನಾರ್ಥಕ ಪದಗಳಾಗಿವೆ ಅಂತಕ್ಕಂಥದ್ದು. ಇನ್ನು ಅಗ್ನಿ ಅಂತಕ್ಕಂಥದ್ದು, ಎಸ್, ಹೆಚ್ಚಾಗಿ ಅಗ್ನಿಗೆ ನಾವು ಬೆಂಕಿ ಅಂತಲೇ ಬಳಸ್ತಾ ಇರ್ತೀವಿ. ಅದೇ ಅಗ್ನಿಯ ಸಮಾನಾರ್ಥಕ ಪದಗಳು ಬೆಂಕಿ, ಸಿಕ್ಕಿ, ದಹನ ಅಂತಕ್ಕಂಥದ್ದು. ಇವು ಅಗ್ನಿಯ ಸಮಾನಾರ್ಥಕ ಪದಗಳಾಗ್ಯಾವ. ನೆಕ್ಸ್ಟ್ ನೋಡೋಣ. ಎಸ್, ಹನ್ನೊಂದನೇದು ಸೂರ್ಯ ಅಂತಕ್ಕಂಥದ್ದು. ಸೂರ್ಯನ ಸಮಾನಾರ್ಥಕ ಪದಗಳು ಯಾವುವು ಅಂದರೆ ರವಿ, ಭಾಸ್ಕರ, ದಿನಕರ ಅಂತಕ್ಕಂಥವು. ಇವೆಲ್ಲವೂ ಕೂಡ ಸೂರ್ಯನಿಗೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು, ಸಮಾನ ರೂಪದ ಪದಗಳು ಅಂತೇಳಿ ಕರಿತೀವಿ. ಹಾಗೆ ಚಂದ್ರನಿಗೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು ಇಂದು, ಶಶಿ, ಸೋಮ ಅಂತಕ್ಕಂಥದ್ದು. ಇಂದು, ಶಶಿ, ಸೋಮ ಅಂತಕ್ಕಂಥವು ಇವು ಚಂದ್ರನಿಗಿರ್ತಕ್ಕಂಥ ಸಮಾನಾರ್ಥಕ ಪದಗಳಾಗಿವೆ. ಹಾಗೆ ಪುಸ್ತಕ, ಪುಸ್ತಕಕ್ಕೆ ಇರ್ತಕ್ಕಂಥ ಸಮಾನಾರ್ಥಕ ಪದಗಳು ಗ್ರಂಥ, ಪಾಠ ಪುಸ್ತಕ, ಶಾಸ್ತ್ರ ಅಂತೇಳಿ ಕರೆಯಲಾಗ್ತದ. ಹಾಗೆ ಗುರು, ಗುರುವಿನ ಸಮಾನಾರ್ಥಕ ಪದ ಯಾವುದು ಅಂದರೆ ಶಿಕ್ಷಕ, ಎಸ್ ಉಪಾಧ್ಯಾಯ, ಉಪಾಧ್ಯಾಯ ಹಾಗೆ ಅಧ್ಯಾಪಕ ಅಂತಕ್ಕಂಥ ಪದಗಳನ್ನು ಬಳಸ್ತಾ ಇದ್ದೀವಿ. ಗುರುವಿಗೆ ಏನಂತ ಸಮಾನಾರ್ಥಕ ಪದಗಳಂದರೆ ಶಿಕ್ಷಕ, ಉಪಾಧ್ಯಾಯ, ಅಧ್ಯಾಪಕ. ಹಾಗೆ ಪ್ರೀತಿ, ಎಸ್ ಪ್ರೀತಿ, ಪ್ರೇಮ, ಸ್ನೇಹ, ಹಾಗೆ ಭಕ್ತಿ ಅಂತವು ಕೂಡ ಇವುಗಳನ್ನು ಕರೆಯಲಾಗ್ತದೆ. ಪ್ರೀತಿಗೆ ಸಮಾನಾರ್ಥಕ ಪದಗಳು ಯಾವುವು ಅಂದರೆ ಪ್ರೇಮ, ಸ್ನೇಹ, ಭಕ್ತಿ ಅಂತಕ್ಕಂಥದ್ದು ಸಮಾನಾರ್ಥಕ ಪದಗಳಾಗ್ಯವ. ಇನ್ನು ಬಲ, ಶಕ್ತಿ, ಸಾಮರ್ಥ್ಯ, ಹಾಗೆ ತೇಜಸ್ಸು ಅಂತಕ್ಕಂಥದ್ದು ಇವು ಶ ಬಲದ ಸಮಾನಾರ್ಥಕ ಪದಗಳು ಯಾವುವು ಅಂದರೆ ಶಕ್ತಿ, ಸಾಮರ್ಥ್ಯ, ತೇಜ ತೇಜಸ್ಸು ಅಂತಕ್ಕಂಥ ಪದಗಳು ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಗಮನಿಸ್ತಾ ಇದ್ದೀರಿ, ದ್ವಾರ ಅಂತಕ್ಕಂಥದ್ದು, ದ್ವಾರ ಪದದ ಸಮಾನಾರ್ಥಕ ಪದ ಯಾವುದು ಅಂದರೆ ಬಾಗಿಲು, ಎಸ್ ಬಾಗಿಲು, ಗವಾಕ್ಷಿ, ಪ್ರವೇಶ ಪಥ ಅಂತಕ್ಕಂಥದ್ದು. ಎಸ್ ನೋಡ್ತಾ ಇದ್ದೀರಿ, ಬಾಗಿಲು, ಗವಾಕ್ಷ, ಪ್ರವೇಶ ಪಥ ಅಂತಕ್ಕಂಥದ್ದು ಇವು ದ್ವಾರದ ಸಮಾನಾರ್ಥಕ ಪದಗಳಾಗ್ಯವ. ಹಾಗೆ ಆಕಾಶ ಅಂತಕ್ಕಂಥದ್ದು, ಆಕಾಶದ ಸಮಾನಾರ್ಥಕ ಪದಗಳು ಗಗನ, ನಭೋಮಂಡಲ, ನಭೋಮಂಡಲ, ಹ್ಯೂಮ ಅಂತಕ್ಕಂಥದ್ದು. ಎಸ್ ಹ್ಯೂಮ ಅಂತಕ್ಕಂಥದ್ದು ಇವು ಆಕಾಶದ ಸಮಾನಾರ್ಥಕ ಪದಗಳಾಗಿವೆ. ಹಾಗೆ ಮಳೆ ಅಂತಕ್ಕಂಥದ್ದು, ಮಳೆ ನೋಡ್ತಾ ಇದ್ದೀರಿ, ಮಳೆ, ಧಾರೆ, ಸೃಷ್ಟಿ, ವರುಣ ದಹನ ಅಂತಕ್ಕಂಥದ್ದು, ವರುಣ ದಹನ ಅಂತಕ್ಕಂಥದ್ದು. ಹಾಗೆ ಪರ್ವತ, ಪರ್ವತ ಅಂದರೆ ಬೆಟ್ಟ, ಗುಡ್ಡ, ಶೈಲ ಅಂತಕ್ಕಂಥ ಇವು ಪ್ರಮುಖವಾಗಿ ಪ ಇರತಕ್ಕಂಥ ಸಮಾನಾರ್ಥಕ ಪದಗಳು. ಮುಂಬರುವ ಒಂದು ಅವಧಿಯಲ್ಲಿ ಇನ್ನೊಂದಿಷ್ಟು ಸಮಾನಾರ್ಥಕ ಪದಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.